H one B visa ಶುಲ್ಕವನ್ನ ವಿಪರೀತ ಏರಿಕೆ ಮಾಡಿ ಈಗ ಅಮೆರಿಕಾದಲ್ಲಿರೋರಿಗೆ ಹೊಸ ಶುಲ್ಕ ಕೊಡಬೇಕಿಲ್ಲ ಅನ್ನೋ ವಿನಾಯಿತಿಯನ್ನ ಕೊಟ್ಟಿರುವ ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೆ ಜನಪ್ರತಿನಿಧಿಗಳು ಪತ್ರ ಬರೆದಿದ್ದಾರೆ. ಜಾಸ್ತಿ ಮಾಡೋದು ಹಾಗೆ ವಿನಾಯಿತಿ ಕೊಡೋದು, ಗೊಂದಲ ಮತ್ತು ಆತಂಕದಲ್ಲಿ ಇರುವ ಹಾಗೆ ಮಾಡೋದು, ಇದೆಲ್ಲ ಯಾರಿಗೆ ಬೇಕು? ಉದ್ಯೋಗ ಮತ್ತು ಉದ್ಯಮಗಳಲ್ಲಿ ಅತಂತ್ರದ ಸ್ಥಿತಿಯನ್ನ ಉಂಟು ಮಾಡುತ್ತಿರುವ ವೀಸಾ ಮತ್ತು ವಲಸೆ ನಿಯಮಗಳ ಬದಲಾವಣೆಯ ಬಗ್ಗೆ ಅಮೆರಿಕಾದ ಕಾಂಗ್ರೆಸ್ಸಿಗರು ಸಿಡಿದೆದ್ದಿದ್ದಾರೆ. ಈ ಆಟನ್ನೆಲ್ಲ ಬಿಟ್ಟು ಹೆಚ್ ಒನ್ ಬಿ ವೀಸಾಗೆ ಹಾಕಿರುವ ಹೊಸ ಶುಲ್ಕವನ್ನ ತೆಗೆದುಹಾಕಿ ಎಂದು ಒತ್ತಾಯಿಸಿದ್ದಾರೆ. ಈ ಬೆಳವಣಿಗೆಯ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. ಕಾಂಗ್ರೆಸ್ನ ಏಳು ಸದಸ್ಯರಿಂದ ಟ್ರಂಪ್ಗೆ ಪತ್ರ, ಒಂದು ಲಕ್ಷ ಡಾಲರ್ ಶುಲ್ಕ ರದ್ದುಗೊಳಿಸಲು ಒತ್ತಾಯ. ಹೊಸ ಎಚ್ ಒನ್ ಬಿ ವೀಸಾಗಳಿಗೆ ಒಂದು ಲಕ್ಷ ಡಾಲರ್ ಅಂದರೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿಗಳ ದೊಡ್ಡ ಮೊತ್ತದ ಶುಲ್ಕವನ್ನ ವಿಧಿಸುವ ಪ್ರಸ್ತಾಪವು ಜಾಗತಿಕ ಮಟ್ಟದಲ್ಲಿ, ವಿಶೇಷವಾಗಿ ಭಾರತದಲ್ಲಿ ತೀವ್ರ ಚರ್ಚೆಗೆ ದಾರಿ ಮಾಡಿತ್ತು. ಈ ನಿರ್ಧಾರದಿಂದ ಭಾರತೀಯ ವಿದ್ಯಾರ್ಥಿಗಳು, ಟೆಕ್ಕಿಗಳು ಮತ್ತು ಅಮೆರಿಕಾದಲ್ಲಿ ನೆಲೆಸಿರುವ ಭಾರತೀಯ ಕುಟುಂಬಗಳ ಭವಿಷ್ಯದ ಮೇಲೆ ಆಗುವ ಪರಿಣಾಮಗಳು ತಳಮಳವನ್ನ ಉಂಟು ಮಾಡಿದ್ದವು. ಆದರೆ ಒಂದು ತಿಂಗಳ ನಂತರ ಟ್ರಂಪ್ ಆಡಳಿತವು ವೀಸಾ ಶುಲ್ಕದಲ್ಲಿ ವಿನಾಯಿತಿಯನ್ನ ಘೋಷಣೆ ಮಾಡಿದೆ. ಆದರೆ ಈ ದೊಡ್ಡ ಮೊತ್ತದ ಶುಲ್ಕವನ್ನೇ ತೆಗೆದುಹಾಕುವಂತೆ ಅಮೆರಿಕಾದ ಕಾಂಗ್ರೆಸ್ನ ಸದಸ್ಯರು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಪತ್ರ ಬರೆದಿದ್ದಾರೆ. ಆವಿಷ್ಕಾರಗಳಿಗೆ ಸಂಬಂಧಿಸಿದ ಅಮೆರಿಕಾದ ಆರ್ಥಿಕತೆ ಸ್ಥಳೀಯ ಪ್ರತಿಭೆಗಳ ಜೊತೆಗೆ ವಿದೇಶಗಳ ಉನ್ನತ ಕೌಶಲ್ಯದ ಉದ್ಯೋಗಿಗಳ ಮೇಲೂ ಅವಲಂಬಿತವಾಗಿದೆ ಎಂದು ಡೆಮೊಕ್ರಾಟ್ಗಳು ಮತ್ತು ರಿಪಬ್ಲಿಕನ್ನರನ್ನ ಒಳಗೊಂಡ ಅಮೆರಿಕನ್ನ ಕಾಂಗ್ರೆಸ್ನ ಏಳು ಸದಸ್ಯರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಹೆಚ್ ಒನ್ ಬಿ ವೀಸಾಗಳ ಮೇಲೆ ಒಂದು ಲಕ್ಷ ಡಾಲರ್ ಶುಲ್ಕ ವಿಧಿಸುವ ಯೋಜನೆಯನ್ನ ಮರುಪರಿಶೀಲಿಸುವಂತೆ ಒತ್ತಾಯಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಮತ್ತು ವಾಣಿಜ್ಯ ಕಾರ್ಯದರ್ಶಿ ಹೊವಾರ್ಡ್ ಲುಟ್ನಿಕ್ ಅವರಿಗೂ ಇದನ್ನ ತಲುಪಿಸಿದ್ದಾರೆ. ಅಮೆರಿಕಾದ ಪೌರತ್ವ ಮತ್ತು ವಲಸೆ ಸೇವೆಗಳ ಇತ್ತೀಚಿನ ಮಾರ್ಗಸೂಚಿಯ ಪ್ರಕಾರ ಅಮೆರಿಕಾದ ಹೊರಗಿರುವ ಉದ್ಯೋಗಿಗಳಿಗಾಗಿ ಸಲ್ಲಿಸುವ ಹೊಸ ಎಚ್ ಒನ್ ಬಿ ಅರ್ಜಿಗಳ ಒಂದು ಲಕ್ಷ ಡಾಲರ್ ಶುಲ್ಕ ಅನ್ವಯವಾಗುತ್ತದೆ. ಹೆಚ್ ಒನ್ ಬಿ ವೀಸಾ ವ್ಯವಸ್ಥೆಯ ದುರುಪಯೋಗವನ್ನ ತಡೆಯಲು ಈ ಶುಲ್ಕವು ಸಹಾಯ ಮಾಡುವುದಿಲ್ಲ. ಬದಲಾಗಿ ಇದು ಸ್ಟಾರ್ಟ್ಅಪ್ಗಳನ್ನ ಮುಚ್ಚಿ ಹಾಕುತ್ತದೆ, ಇನೋವೇಷನ್ ಅನ್ನ ನಿಧಾನಗೊಳಿಸುತ್ತದೆ ಮತ್ತು ಭಾರತದಂತಹ ದೇಶಗಳಿಂದ ಬರುವ ಪ್ರತಿಭಾವಂತ ಉದ್ಯೋಗಿಗಳನ್ನ ಪ್ರತಿಸ್ಪರ್ಧಿ ದೇಶಗಳಿಗೆ ತಳ್ಳುತ್ತದೆ ಎಂದು ಕಾಂಗ್ರೆಸ್ ಸದಸ್ಯರು ಎಚ್ಚರಿಸಿದ್ದಾರೆ. ಸುಹಾಸ್ ಸುಬ್ರಹ್ಮಣ್ಯಂ ಸೇರಿದಂತೆ Sam T Liccardo, Joe Obernolte, Maria Elvira Salazar, Don Bacon ಮತ್ತು ಗ್ರೆಗ್ ಸ್ಟಾಂಟನ್ ಸೇರಿದಂತೆ ಕಾಂಗ್ರೆಸ್ ಸದಸ್ಯರು ಈ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಹೆಚ್ ಒನ್ ಬಿ ಕಾರ್ಯಕ್ರಮಕ್ಕೆ ಸುಧಾರಣೆಗಳ ಅಗತ್ಯವಿರುವುದನ್ನ ಈ ಸದಸ್ಯರು ಒತ್ತಿ ಹೇಳಿದ್ದಾರೆ. ಆದರೆ ಒಂದು ಲಕ್ಷ ಡಾಲರ್ ಪ್ರವೇಶ ಶುಲ್ಕವು ತುಂಬಾ ದುಬಾರಿಯಾಗಿದೆ ಮತ್ತು ಇದರಿಂದ ಅಮೆರಿಕಾದ ಮೇಲೆ ನೆಗೆಟಿವ್ ಪರಿಣಾಮ ಬೀರುವ ಸಾಧ್ಯತೆ ಇರುವುದನ್ನ ಗುರುತಿಸಿದ್ದಾರೆ. ವಿದೇಶಿ ಮೂಲದ ಎಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರುವ ಸ್ಟಾರ್ಟ್ಅಪ್ ತಂತ್ರಜ್ಞಾನ ಸಂಸ್ಥೆಗಳು ಮತ್ತು ಸಂಶೋಧನಾ ಚಾಲಿತ ಕಂಪನಿಗಳು ಈ ಶುಲ್ಕವನ್ನ ಭರಿಸಲು ಸಾಧ್ಯವಾಗುವುದಿಲ್ಲ. ದೊಡ್ಡ ಕಾರ್ಪೊರೇಟ್ ಕಂಪನಿಗಳಷ್ಟೇ ಈ ವೆಚ್ಚವನ್ನ ಭರಿಸಬಹುದು. ಆದರೆ ಚಿಕ್ಕ ಗಾತ್ರದ ಕಂಪನಿಗಳು ವಿದೇಶಿಯರ ನೇಮಕಾತಿಯನ್ನೇ ರದ್ದುಗೊಳಿಸಬೇಕಾಗುತ್ತದೆ. ಅದರಿಂದಾಗಿ ಪ್ರಾಜೆಕ್ಟ್ಗಳು ಅಮೆರಿಕಾದಿಂದ ಭಾರತ ಸೇರಿದಂತೆ ಬೇರೆ ದೇಶಗಳಿಗೆ ಸ್ಥಳಾಂತರಗೊಳ್ಳುತ್ತದೆ. ಇನ್ನು ಪ್ರತಿಭೆಗಳೇ ಇಲ್ಲದೆ ಸ್ಟಾರ್ಟ್ಅಪ್ಗಳು ಬೆಳವಣಿಗೆಯ ವೇಗವನ್ನ ಕಳೆದುಕೊಳ್ಳುತ್ತದೆ. ಶುಲ್ಕ ಜಾಸ್ತಿ ಮಾಡೋದಲ್ಲ, ಆಗಬೇಕಿರೋದೇ ಬೇರೆ. ವಿದೇಶಿ ಪ್ರತಿಭೆಗಳ ಮೇಲೆ ನಿಂತಿದೆ ಸ್ಟಾರ್ಟ್ಅಪ್ಸ್. ವಿದೇಶಿಯರ ನೇಮಕಾತಿಯನ್ನ ಕಡಿಮೆ ಮಾಡಿದ ಕೂಡಲೇ ಅಮೆರಿಕಾದ ಸ್ಥಳೀಯರನ್ನ ದೊಡ್ಡ ಸಂಖ್ಯೆಯಲ್ಲಿ ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳಲಾಗುತ್ತೆ ಅನ್ನೋ ಲಾಜಿಕ್ ಕೂಡ ಅಷ್ಟು ವರ್ಕ್ ಆಗೋದಿಲ್ಲ ಅನ್ನೋದು ತಜ್ಞರ ಅಭಿಪ್ರಾಯವಾಗಿದೆ. ಕಂಪನಿಗಳು ನೇಮಕಾತಿಗಳನ್ನೇ ಕಡಿತಗೊಳಿಸುವ ಸಾಧ್ಯತೆ ಇದೆ ಹೆಚ್ಚಾಗಿರುತ್ತದೆ. ಪ್ರತಿ ವರ್ಷ ಅನುಮೋದನೆಯಾಗುವ ಒಟ್ಟು ಹೆಚ್ ಒನ್ ಬಿ ವೀಸಾಗಳಲ್ಲಿ ಶೇಕಡಾ ಎಪ್ಪತ್ತರಷ್ಟು ಭಾರತೀಯ ಮೂಲದವರಿಗೆ ವೀಸಾ ಸಿಗುತ್ತಿದೆ. ಅಮೆರಿಕಾದಲ್ಲಿ ಎಫ್ ಒನ್ ವೀಸಾದಲ್ಲಿ ಅಧ್ಯಯನ ಮಾಡುತ್ತಿರುವ ಮತ್ತು ಒಪಿಟಿಯಲ್ಲಿ ಕೆಲಸ ಮಾಡುತ್ತಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಾದಲ್ಲೇ ಉಳಿದು ಉದ್ಯೋಗ ಮಾಡಬೇಕಾದ್ರೆ ಹೆಚ್ ಒನ್ ಬಿ ಸ್ಟೇಟಸ್ಗೆ ಬದಲಾಯಿಸಬೇಕಾಗುತ್ತದೆ. ಅಮೆರಿಕಾದಲ್ಲಿರುವಾಗ ಎಫ್ ಒನ್ ವೀಸಾದಿಂದ ಹೆಚ್ ಒನ್ ಬಿಗೆ ಬದಲಾಯಿಸುವ ಹೊಸ ಶುಲ್ಕ ಪಾವತಿಸಬೇಕಿಲ್ಲ. ಆದರೆ ವಿದ್ಯಾರ್ಥಿಯು ಭಾರತಕ್ಕೆ ಹೋಗಿ ಅನಂತರ ಮತ್ತೆ ಬಂದು ಕೆಲಸಕ್ಕೆ ಪ್ರಯತ್ನ ಮಾಡ್ತೀನಿ ಅಂದ್ರೆ ಆಗ ಹೊಸ ಶುಲ್ಕವನ್ನೇ ಪಾವತಿಸಬೇಕಾದ ಅನಿವಾರ್ಯತೆಗೆ ಸಿಲುಕಬಹುದು. ಕಾಂಗ್ರೆಸ್ನ ಸದಸ್ಯರು ಬರೆದಿರುವ ಪತ್ರದಲ್ಲಿ ಅಂತಾರಾಷ್ಟ್ರೀಯ ಪ್ರತಿಭೆಗಳನ್ನ ಕಳೆದುಕೊಂಡರೆ ಅಮೆರಿಕಕ್ಕೆ ಏನೆಲ್ಲ ನಷ್ಟ ಆಗಬಹುದು ಅನ್ನೋದನ್ನ ವಿವರಿಸಲಾಗಿದೆ. ಟ್ಯಾಲೆಂಟ್ಗಳು, ನುರಿತ ಉದ್ಯೋಗಿಗಳು ಅಮೆರಿಕಾದಲ್ಲಿ ಉಳಿಯೋದು ಕಷ್ಟಕರ ಅನಿಸಿದ್ರೆ ಅವರು ಭಾರತ, ಚೀನಾ, ಇಸ್ರೇಲ್, ಯುರೋಪ್ನ ದೇಶಗಳಿಗೆ ವಾಪಸ್ಸಾಗುತ್ತಾರೆ. ಅಲ್ಲಿಯೇ ಹೊಸ ಸಂಸ್ಥೆಗಳನ್ನ ಪ್ರಾರಂಭಿಸಿ ಅದರ ಮೂಲಕ ಅಮೆರಿಕಾದ ಕಂಪನಿಗಳೊಂದಿಗೆ ನೇರವಾಗಿ ಸ್ಪರ್ಧೆಗೆ ಇಳಿಯುತ್ತಾರೆ ಎಂದು ಎಚ್ಚರಿಸಲಾಗಿದೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಶೋಧಕರಲ್ಲಿ ಅರ್ಧದಷ್ಟು ಜನರು ಚೀನಾ ಮೂಲದವರಾಗಿದ್ದಾರೆ. ಹಾಗೆ ಚೀನಾ ಜಾಗತಿಕ ಸ್ಟೆಮ್ ಪ್ರತಿಭೆಗಳನ್ನ ಸೆಳೆಯಲು ಕೆ ವೀಸಾ ಪರಿಚಯಿಸಿದೆ. ಕೆನಡಾ ಮತ್ತು ಜರ್ಮನಿ ಕೂಡ ಪ್ರತಿಭೆಗಳಿಗೆ ಬಾಗಿಲು ತೆರೆದಿವೆ. ಅಮೆರಿಕಾದಲ್ಲಿ ವೀಸಾ ನೀತಿಗಳಿಂದ ಉಂಟಾಗುತ್ತಿರುವ ವ್ಯತ್ಯಾಸವನ್ನೇ ಬೇರೆ ದೇಶಗಳು ಅವಕಾಶವನ್ನಾಗಿ ಮಾಡಿಕೊಳ್ಳುತ್ತಿವೆ ಅನ್ನೋದು ಕಾಂಗ್ರೆಸ್ ಸದಸ್ಯರ ಅಭಿಪ್ರಾಯವಾಗಿದೆ. ವೀಸಾ ಶುಲ್ಕವನ್ನ ಹೆಚ್ಚಿಸೋದಕ್ಕಿಂತಲೂ ಅಮೆರಿಕಾದ ಉದ್ಯೋಗಿಗಳ ಜಾಗಕ್ಕೆ ಕಡಿಮೆ ಸಂಬಳದ ಉದ್ಯೋಗಿಗಳನ್ನ ತರುತ್ತಿರುವ ಹೊರಗುತ್ತಿಗೆ ಸಂಸ್ಥೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಕಾಂಗ್ರೆಸ್ ಸದಸ್ಯರು ಹೇಳಿದ್ದಾರೆ. ಹೆಚ್ ಒನ್ ಬಿ ಇರುವವರು ಮುಕ್ತವಾಗಿ ಕೆಲಸ ಬದಲಿಸಿಕೊಳ್ಳಲು ವೀಸಾ ಪೋರ್ಟೆಬಿಲಿಟಿ, ವೇತನದಲ್ಲಿ ಬದಲಾವಣೆಗಳು, ಕೌಶಲ್ಯದ ವರ್ಗೀಕರಣಗಳನ್ನ ತರುವಂತೆ ಸಲಹೆ ಮಾಡಲಾಗಿದೆ. ಇನ್ನು ಈಗಾಗಲೇ ಹೊಸ ಶುಲ್ಕವನ್ನ ತಡೆಯುವ ಉದ್ದೇಶದಿಂದ ಅಮೆರಿಕ ಕೋರ್ಟ್ಗಳಲ್ಲಿ ಮೊಕದ್ದಮೆಗಳು ದಾಖಲಾಗಿವೆ. ಈ ಎಲ್ಲ ಒತ್ತಾಯಗಳಿಗೆ ಮಣಿದು ಟ್ರಂಪ್ ಸರ್ಕಾರವು ಹೆಚ್ ಒನ್ ಬಿಗೆ ಹಾಕಿರುವ ದೊಡ್ಡ ಮಟ್ಟದ ಶುಲ್ಕವನ್ನ ತೆಗೆದುಹಾಕುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.